ಬೇಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಕಾಂಗ್ರೆಸ್‌ನವರ ಆರೋಪದಲ್ಲಿ ಹುರುಳಿಲ್ಲ. ಆಡಳಿತ ಮಂಡಳಿ ಯಾವುದೇ ತನಿಖೆಗೂ ಸಿದ್ಧವಿದೆ ಎಂದು ಹಾಲಿ ಅಧ್ಯಕ್ಷೆ ಪಿಎಂ ಪಾರ್ವತಿ ಸ್ಪಷ್ಟಪಡಿಸಿದ್ದಾರೆ. ಪಂಚಾಯಿತಿಯ ಹಣದಲ್ಲಿ ಅವ್ಯವಹಾರವಾಗಿದೆ ಎಂದು ಆರೋಪಿಸಲಾಗಿದೆ. ಒಂದಷ್ಟು ಹಣವನ್ನು ಪಂಚಾಯಿತಿ ಅಭಿವೃದ್ಧಿ ಕಾಮಗಾರಿಗಳಿಗೆ ವಿನಿಯೋಗಿಸಲಾಗಿದೆ. ಆಡಿಟ್ ಸಂದರ್ಭದಲ್ಲಿ ಬಿಲ್ಗಳ ವ್ಯತ್ಯಾಸಕ್ಕೆ ಪಂಚಾಯಿತಿಯ ಅಂದಿನ ಕಾರ್ಯದರ್ಶಿ ಸುರೇಶ್ ಮತ್ತು ಲೆಕ್ಕಾಧಿಕಾರಿ ಶರಣಪ್ಪ ಹೊಣೆಗಾರರಾಗಿದ್ದಾರೆ. ಈಗ ಇಬ್ಬರು ಅಧಿಕಾರಿಗಳು ವರ್ಗಾವಣೆಗೊಂಡಿದ್ದು ಆಡಳಿತ ಮಂಡಳಿಯವರ ಪ್ರಶ್ನೆಗೆ ಉತ್ತರಿಸುತ್ತಿಲ್ಲ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಪಂಚಾಯಿತಿಯಲ್ಲಿ ಆಡಿಟ್ ನಡೆದ ಸಂದರ್ಭ ಪಿಡಿಒ ಹಾಗೂ ಲೆಕ್ಕಾಧಿಕಾರಿಯಿಂದ ತಪ್ಪಾಗಿರುವುದು ನಮ್ಮ ಗಮನಕ್ಕೆ ಬಂದಿದ್ದು, ಆ ಸಮಯದಲ್ಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪಂಚಾಯಿತಿ ಆಡಳಿತ ಮಂಡಳಿ ವತಿಯಿಂದ ಲಿಖಿತ ದೂರು ನೀಡಲಾಗಿದೆ. ತನಿಖೆಯ ವಿವರ ನಮಗೆ ಸಿಕ್ಕಿಲ್ಲ ಎಂದು ಹೇಳಿದರು. ಪಂಚಾಯಿತಿಯಲ್ಲಿ ನಡೆದಿರುವ ಹಣಕಾಸಿನ ವ್ಯತ್ಯಾಸಗಳಿಗೆ ಪಿಡಿಒ ಕಾರಣಕರ್ತರಾಗಿದ್ದಾರೆ ಎಂದು ಮಾಜಿ ಅಧ್ಯಕ್ಷ ಪ್ರಶಾಂತ್ ದೂರಿದರು. ಸುದ್ದಿಗೋಷ್ಠಿಯಲ್ಲಿ ಪಂಚಾಯಿತಿ ಆಡಳಿತ ಮಂಡಳಿ ಉಪಾಧ್ಯಕ್ಷ KP Sudarshan, AS Yogendra, K Bhaskar ಉಪಸ್ಥಿತರಿದ್ದರು.
ಕೊಡಬೇಕಾಗಿದ್ದು ಒಬ್ಬ ಚುನಾಯಿತ ಪ್ರತಿನಿಧಿ ಅಲ್ಲ, ಅವರು ಅಧಿಕಾರಿಗಳು ಕೊಡಬೇಕಿತ್ತು. ಆದ್ರೆ ಅವ್ರ ಜವಾಬ್ದಾರಿಯನ್ನ ಸ್ವಲ್ಪ ಮರ್ತಿದ್ದಾರೆ ಅಂತ ಅನಿಸ್ತದೆ. ಆದ್ರೆ ಆ ಜವಾಬ್ದಾರಿಯುತವಾಗಿ ಅವರು ಅದನ್ನ ಇಟ್ಕೊಂಡು ಈ ಫೈಲ್ ಎಲ್ಲ ಕೊಟ್ಟಿದ್ರೆ ಈ ಸಮಸ್ಯೆ ಯಾವುದೂ ಆಗ್ತಿದ್ದಿಲ್ಲ. ಅದು ಅವ್ರು ಕ್ಲಿಯರ್ ಮಾಡ್ಕೋಬೇಕಿತ್ತು. ಖಾತೆಗೆ ದಿನಾಂಕ 29/3ರಂದು 12.5 ಲಕ್ಷ ರೂಗಳನ್ನು ಜಮೆ ಆಗಿದೆ. ಈ ಅನುದಾನದಲ್ಲಿ ಯಾವ ಉದ್ದೇಶಕ್ಕಾಗಿ, ಅಂದ್ರೆ ಯಾವ ಉದ್ದೇಶಕ್ಕಾಗಿ ಬಿಡುಗಡೆ ಆಗಿದೆ ಎಂಬುದಕ್ಕೆ ಯಾವ ಸುತ್ತೋಲೆಗಳನ್ನು ಗ್ರಾಮ ಪಂಚಾಯತಿಗೆ ಇಲ್ಲಿವರೆಗೂ ನೀಡಿರುವುದಿಲ್ಲ. ಯಾರಿಗೆ? ಗ್ರಾಮ ಪಂಚಾಯತಿಗೆ. ಅದೇ ರೀತಿ ಯಾವ ಕಾಮಗಾರಿಗೆ ಸರ್ಕಾರದಿಂದ ಗ್ರಾಮ ಪಂಚಾಯತ್ಗೆ JJM ಇಂದ ಬಂದ ಹಣವೆಂದು ಭಾವಿಸಿ ನಾವು, ಅಂದ್ರೆ JJM ನಿಮಗೆ ಗೊತ್ತಿರ್ಬೋದು, ಜಲ ಜೀವನ್ ಮಿಷನ್ ಅಂತೇಳಿ ನಾವು ಕಾಂಟ್ರಿಬ್ಯೂಷನ್ ಹಣನ ನಾವು ಕಟ್ಟಿದ್ದ ಯಾವುದು 15 ಫೈನಾನ್ಸ್ ಅಲ್ಲಿ. ಪ್ರತಿ ಗ್ರಾಮ ಪಂಚಾಯತಿ ಅಲ್ಲ, ನಮ್ಮ ಗ್ರಾಮ ಪಂಚಾಯತಿ 5 ವಾರ್ಡಲ್ಲೂ ಕಾಮಗಾರಿಗಳು ಬಂದಾಗ ಅದನ್ನ ಕಾಂಟ್ರಿಬ್ಯೂಷನ್ ಅಂತ ಹೇಳಿ ನಾವು ಸರ್ಕಾರಕ್ಕೆ ಕಟ್ಟಿದ್ದ ಆ ಹಣ ಅಂತ ಹೇಳ್ಕೊಂಡು ನಾವೇನ್ ಮಾಡ್ದ, ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚಿಸಿ ಇದನ್ನ ಎಲ್ಲ ವಾರ್ಡ್ಗಳಲ್ಲೂ ಕುಡಿಯುವ ನೀರಿನ ನಿರ್ವಹಣೆಗೋಸ್ಕರ, ಅಂದ್ರೆ ಈ ನಿರ್ವಹಣೆಗೋಸ್ಕರ ಮತ್ತು ಅಲ್ಲಿ
ಕ್ಲಿಯರ್ ಮಾಡ್ಕೊಳ್ತೀನಿ ಅಂತೇಳಿ ನಮಗೆ
ಬಿಲ್ ಕೊಟ್ಟು ಸಬ್ಮಿಟ್ ಮಾಡಿ ಕ್ಲಿಯರ್ ಮಾಡ್ತೀನಿ
ಕ್ಲಿಯರ್ ಮಾಡ್ತೀನಿ ಅಂತೇಳಿ ನಮಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂದರೆ ಒಟ್ಟಾರೆ ಸರ್.
ಈಗ ಮೇಯ್ನ್ ಇರೋದು ಸಂಸ್ಥೆಗಳಿಗೆ ಕೊಟ್ಟಿದ್ದೀರ ಮೆಟೀರಿಯಲ್ಸ್ ಖರೀದಿ.
ಕೊಟ್ಟಿದ್ದೀವಿ.
ಹ್ಞೂ, ಹೇಳಿ.
ಆಮೇಲೆ 3 ಲಕ್ಷ ಖರೀದಿ ಮಾಡಿದ್ದೀವಿ. ಅದರಲ್ಲಿ 2 ಮೋಟಾರು, ಅದಾದ್ಮೇಲೆ ಸ್ವಿಚ್ ಬೋರ್ಡು ಮತ್ತೆ LED ಬಲ್ಬ್ಸ್ಗಳು, ಅದು ಗುಡುಗಳ್ಳೆ
ಮೋಟಾರು, ಸ್ವಿಚ್ ಬೋರ್ಡ್.
ಪಂಚಾಯತಿಗೆ ಬರ್ತಿರಲಿಲ್ಲ, ಈಗಲೂ ನಮ್ಮ ಪಂಚಾಯತಿಲಿ ಅವರು ಇಲ್ಲ.
ಒಂದು ನಿಮಿಷ.
ಎಲೆಕ್ಟ್ರಿಕಲ್ ಅಂತ ನಾವು ಖರೀದಿ ಮಾಡಿದ್ದೀವಿ. ಅವ್ರ ಹತ್ರ ನಾವು ಮೆಟೀರಿಯಲ್ನ ಖರೀದಿ ಮಾಡಿದ್ದೀವಿ. ಅದಾದಮೇಲೆ ನಾವು ಅದಕ್ಕೋಸ್ಕರನೇ ನಾವು ಯಾರಿಗೆ
ನಾವು ನಂತರ ಮಡಿಕೇರಿ CS ಅವರಿಗೆ ಕಂಪ್ಲೇಂಟನ್ನು ಕೊಟ್ಟು ದೂರು ಕೊಟ್ಟಿದ ನಂತರ ಅವರು ಸೋಮವಾರಪೇಟೆ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಅವರ ಟೀಮ್ ಬಂದು ಪಂಚಾಯಿತಿಲಿ ಎನ್ಕ್ವೈರಿ ಮಾಡಿದೆ. ಮಾಡಿ ನಮಗೆ ಇನ್ನೂ ಅವರು ಪೂರಕವಾದ ಮಾಹಿತಿನ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ಆದರೆ ಈ ಮಾಧ್ಯಮಗಳಲ್ಲಿ ಬಂದಿರೋದ್ರಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ವಿ. ಕೆಲವೊಂದನ್ನ ಇಲ್ಲಿದ್ದ ದಾಖಲೆಯನ್ನು ಅವರು ಸೃಷ್ಟಿ ಮಾಡಿಕೊಂಡು ನಮ್ಮ ಪಂಚಾಯಿತಿ ಮೇಲೆ ಆಪಾದನೆ ಹೊರಿಸಲಿಕ್ಕೆ ಹೊರಿಸ್ತಾ ಇದ್ದಾರೆ. ಈಗ ಪೂರಕವಾಗಿ ನಾವು ಇದ್ರ ಬಗ್ಗೆ ಈಗಾಗಲೇ 7/5/2025ರಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯಿತಿ ಸೋಮವಾರಪೇಟೆ ಇವರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವರು ತನಿಖೆಯನ್ನು ಕೊಟ್ಟಿದ್ದು ಮತ್ತು ಮಡಿಕೇರಿ CS ಅವರಿಗೆ, ಕೊಡಗು ಜಿಲ್ಲಾ ಪಂಚಾಯತ್ CS ಅವರಿಗೆ ಅವರು ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ರು. ತದನಂತರ ಅವರ ದಾಖಲೆಯನ್ನು ಇವತ್ತು ನಿಮ್ಮ ಮುಂದೆ ಇಡಲಿಕ್ಕೆ ನಾವು ತಯಾರಿದ್ದೀವಿ. ಹೆಚ್ಚಿನ ಮಾಹಿತಿಗಳನ್ನ ಅಂದಿನ ಅಧ್ಯಕ್ಷರಾಗಿದ್ದಂಥ ಪ್ರಶಾಂತ್ ಅವರು ನಿಮಗೆ ಹೇಳಿಕೆಯನ್ನು ನೀಡ್ತಾರೆ. ಆಡಿಟ್ ಪ್ರಕಾರ ಏನು ಗ್ರಾಮ ಪಂಚಾಯತಿಲಿ ಕೆಲವೊಂದು ಬಿಲ್ಲುಗಳು ಪಾವತಿ ಆಗಿಲ್ಲ ಅಂತೇಳಿ ಮಾಧ್ಯಮಗಳಲ್ಲಿ ಏನು ಗ್ರಾಮಸ್ಥರು ಹಾಗೂ ಕೆಲವು ಮಂದಿಗಳು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡ್ತಿದ್ದಾರೋ, ಅದಕ್ಕೆ ಪೂರಕವಾಗಿ ನಮ್ಮಲ್ಲಿ ಯಾವುದೇ ಆ ರೀತಿಯಾದ ಗ್ರಾಮ ಪಂಚಾಯತಿಲಿ ಲೋಪದೋಷಗಳು ಆಗಿಲ್ಲ. ಅದಕ್ಕೆ ಆ ಲೋಪದೋಷಗಳು ಯಾವುದಿದ್ದರೂ ಅದು ಸುಮ್ಮನೆ ಅವರು ಪ್ರಚಾರ ಮಾಡಿ ಗ್ರಾಮ ಪಂಚಾಯಿತಿ ಹೆಸರನ್ನ ಕೆಡಿಸಲಿಕ್ಕೆ ಪ್ರಯತ್ನಿಸ್ತಾರೆ. ಈ ನಾವು ಅವರು ಹೇಳಿರುವಂಥ ಆಡಿಟ್ ಇದು.